Hello my dear friends, welcome welcome back to my YouTube channel Meenashivu. ಇವತ್ತು ಮತ್ತೊಂದು manifestation technique ಬಗ್ಗೆ ಹೇ ತಿಳಿಸ್ತಾ ಇದ್ದೀನಿ. ತುಂಬ ಜನರು ಲೆವೆನ್ ಲೆವೆನ್ manifestation ಬಗ್ಗೆ ಆಗಿರ್ಬೋದು ಅಥವಾ ಟ್ವೆಲ್ ಟ್ವೆಲ್ manifestation ಬಗ್ಗೆ ಆಗಿರ್ಬೋದು ಒಳ್ಳೆಯ ಪ್ರತಿಕ್ರಿಯೆಯನ್ನು ತೋರಿಸಿದ್ದೀರಾ. ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥದ್ದು. ಹಾಗೆ ಎಲ್ರಿಗೂ ಕೂಡ thank you very much. ಇವಾಗ ಹೇಳ್ತಾ ಇರುವಂಥದ್ದು ಮತ್ತೊಂದು manifestation ಟೆಕ್ನಿಕ್ಕನ್ನು ಯಾವಾಗ ಮಾಡುವಂಥದ್ದು, ಯಾವ ರೀತಿ ಮಾಡಬೇಕು, ಏನು ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗೆ ಪವರ್ಫುಲ್ ಕೂಡ ಆಗಿದೆ. ಹಾಗಾದರೆ ಏನು ಯಾವತ್ತು ಮಾಡುವಂಥದ್ದು ಅಂತ ಹೇಳಿದರೆ ಏಕಾದಶಿಯ ದಿನ ಮಾಡುವಂಥ ಮ್ಯಾನಿಫೆಸ್ಟೇಷನ್. ನೀವು ಪ್ರತಿನಿತ್ಯನೂ ಕೂಡ ಮ್ಯಾನಿಫೆಸ್ಟೇಷನನ್ನು ಮಾಡ್ತಾ ಇದ್ರಿ ಅಂತ ಅಂದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಕೆಲವೊಂದಿಷ್ಟು ವಿಶೇಷವಾದಂಥ ದಿನಗಳಿರುತ್ತೆ, ಕೆಲವೊಂದಿಷ್ಟು ವಿಶೇಷವಾದಂಥ ನಂಬರ್ಸ್ ಇರುತ್ತೆ. ಅಂಥ ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡಿದಾಗ ತುಂಬಾ ಪವರ್ಫುಲ್ ಆದಂಥ ರಿಸಲ್ಟ್ ಕೂಡ ಸಿಗ್ತಾ ಹೋಗುತ್ತೆ. ಅದೇ ರೀತಿ ಏಕಾದಶಿಯ ದಿನ, ಯಾವ ಏಕಾದಶಿ ದಿನ ಬೇಕಾದರೂ ಆಗಿರ್ಬೋದು. ಇವಾಗ ಸದ್ಯಕ್ಕೆ ನಮಗೆ ಬರುವಂಥದ್ದು ಡಿಸೆಂಬರ್ ಹದಿನೈದನೇ ತಾರೀಕು ಸಫಲ ಏಕಾದಶಿಯ ದಿನ ಬರ್ತಾ ಇದೆ. ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಏಕಾದಶಿ ಅಂತ ಹೇಳ್ಬೋದು. ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ಕಾರ್ಯಸಿದ್ಧಿ ಆಗುವಂಥ ಏಕಾದಶಿ. ಈ ಏಕಾದಶಿಯ ದಿನ ನೀವು ಯಾವ ರೀತಿ ಮಾಡಬೇಕು, ಯಾವುದೇ ಏಕಾದಶಿ ದಿನ ಆಗಿರ್ಬೋದು, ನೀವು ಇದೇ ರೀತಿಯಾದಂಥ ಮೆಥಡನ್ನು ಫಾಲೋ ಮಾಡಿ ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಯಾವುದೇ ವಿಶ್ ಇದ್ದರೂ ಕೂಡ ಅದೆಲ್ಲದೂ ಕೂಡ ನೆರವೇರ್ತಾ ಹೋಗುತ್ತೆ ಅಂತ. ಹಾಗಾದರೆ ಯಾವ ರೀತಿ ಮಾಡುವಂಥದ್ದು ಏಕಾದಶಿಯ ದಿನ, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ. ನಿಮಗೇನಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯ ಆಗಲಿಲ್ಲ ಅಂತಂದರೆ ಗೋಧೂಳಿ ಸಮಯದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ನೀವು ಯಾವುದೇ ಪೂಜೆ ಪುನಸ್ಕಾರಗಳನ್ನು ಮಾಡಲಿ, ಅದು ಗೋಧೂಳಿ ಸಮಯ ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾದಂಥ ಫಲವನ್ನು ಕೊಡ್ತಾ ಹೋಗುತ್ತೆ ಅಂತ. ಅಷ್ಟೊಂದು ಪವರ್ ಆದ ಪವರ್ ಇರುವಂಥದ್ದು ಬ್ರಾಹ್ಮಿ ಮುಹೂರ್ತಕ್ಕೆ ಮತ್ತು ಗೋಧೂಳಿ ಸಮಯಕ್ಕೆ. ಸೊ ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಚಾಯ್ಸ್ ಮಾಡ್ಕೋಬೋದು, ಅಥವಾ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಲಿಕ್ಕಾಗಿಲ್ಲ ಅಂತಂದರೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ಹೇಳಿದರೆ, ನಿಮ್ಮದು ಯಾವುದೇ ವಿಶ್ ಇರ್ಬೋದು, ಅದು ಲಿಮಿಟೆಡ್ ಆಗಿರಲಿ, ಒಂದು ತ್ರೀ ಫೋರ್ ಅಷ್ಟೇ ಇರಲಿ, ಜಾಸ್ತಿ ತೊಗೊಳ್ಳೋದು ಬೇಡ. ಅದು ತುಂಬ ನೆಸೆಸಿಟಿ ಇರಬೇಕು ಅಂಥ ವಿಶನ್ನು ತಗೊಳ್ಳಿ. ಒಂದು ಮೂರಿಂದ ನಾಲ್ಕಷ್ಟೇ ವಿಶನ್ನು ತಗೊಳ್ಳಿ. ಅದನ್ನು ಒಂದು yellow colour paper, yellow colour card sheet ಇರುತ್ತಲ್ವ, ಸೊ ಅದರಲ್ಲಿ ಬರೀರಿ. ನಿಮ್ಮ ಒಂದು ವಿಶನ್ನು ಒಂದು ಮೂರು ನಾಲ್ಕು ಇರುತ್ತಲ್ವ, ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಇದನ್ನು ಬರಿಬೇಕಾಗತ್ತೆ. ಅದೇ ಸಮಯಕ್ಕೆ ನೀವು ಅಪರ್ಮಿಷನ್ ಕೂಡ ಮಾಡ್ಕೋಬೇಕಾಗತ್ತೆ. ಬರೆಯುವಂಥದ್ದು ಬ್ಲೂ ಪೆನ್ ಅಥವಾ ಗ್ರೀನ್ ಪೆನ್ನನ್ನು ಯೂಸ್ ಮಾಡಿ, ತುಂಬಾ ಪವರ್ಫುಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಯೆಲ್ಲೋ ಕಲರ್ ಕಾರ್ಡ್ ಶೀಟಲ್ಲಿ ಬ್ಲೂ ಪೆನ್ ಅಥವಾ ಗ್ರೀನ್ ಪೆನ್ನನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ನಿಮ್ಮ ವಿಶ್ ಏನಿರುತ್ತಲ್ಲ ಅದನ್ನು ಅದನ್ನು ಬರೆಯುವಾಗ ಯಾವ ರೀತಿ ಬರಿಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಿಮಗೆ ಜಾಬ್ ಬೇಕು ಅಂತಿದ್ರೆ ನನಗೆ ಜಾಬ್ ಬೇಕು ಅಂತ ಬರೀರಿ. ಅಥವಾ ನಿಮ್ಮ ಮಗುಗೆ, ಮಗಳಿಗೆ ಅಥವಾ ಮಗನಿಗೆ ಮದುವೆ ಸೆಟ್ ಆಗಬೇಕು ಅಂತಿದ್ರೆ ನನ್ನ ಮಗನಿಗೆ ಮದುವೆ ಸೆಟ್ ಆಗಬೇಕು ಅಂತ ಬರೀರಿ. ಅಥವಾ ನೀವು ಮನೆ ತೊಗೊಳ್ಬೇಕು ಅಂತಿದ್ರೆ ಮನೆ ತೊಗೊಳ್ಬೇಕು ನಾನು ಅಂತ, ಸೈಟ್ ತೊಗೊಳ್ಬೇಕು ಅಂತ, ಜಾಬ್ ಬೇಕು, ಹಣಕಾಸಿನ ಸಮಸ್ಯೆ ಏನಾದರೂ ಇತ್ತು ಅಂದರೆ ಅದರಿಂದ ಮುಕ್ತಿ ಸಿಗಬೇಕು, ನನಗೆ ಸಾಲ ತೀರಿಸ್ಬೇಕು, ಈ ಥರದ್ದು ಏನಿರುತ್ತೋ ಅದೆಲ್ಲದನ್ನು ಕೂಡ ಬರಿತಾ ಹೋಗಿ. ಆದರೆ ಅತ್ಯಂತ ನೀಡಿರಬೇಕು ಅಂಥ ವಿಷನ್ನು ಒಂದು ಮೂರರಿಂದ ನಾಲ್ಕು ಅಷ್ಟೇ ಬರೀರಿ, ಜಾಸ್ತಿ ಬರೆಯೋಕ್ಕೆ ಹೋಗಬೇಡಿ. ತುಂಬ ಬರೆಯುವಂಥ ಅವಶ್ಯಕತೆ ಇಲ್ಲ. ತುಂಬ ನೀಡಿರುವಂಥ ಹದಿನೈದು ದಿನಕ್ಕೊಂದ್ಸರಿ ನಿಮಗೆ ಏಕಾದಶಿ ಬ ಸಿಗ್ತಾ ಇರುತ್ತೆ. ಸೊ ಆ ಏಕಾದಶಿಯ ದಿನ ಇವತ್ತು ಬರೆದಿರುವಂಥ ವಿಷಯನೇ ನೆಕ್ಸ್ಟ್ ಏಕಾದಶಿ ದ ದಿನವೂ ಕೂಡ ನೀವು ಬರೀಬೋದು. ಆದರೆ ಒಂದು ಏಕಾದಶಿಗೆ ಒಂದನ್ನೇ ಬರೀಬೇಕು ಅಂತ ಏನಿಲ್ಲ. ಬಟ್ ಆದರೆ ಆ ಒಂದು ವಿಶ್ ನಿಮಗೆ ನೆರವೇ ನೆರವೇರೋವರೆಗೂ ಒಂದೇ ವಿಷಯನ ಕಂಟಿನ್ಯೂ ಆಗಿ ಬರೆದರೆ ತುಂಬಾ ಒಳ್ಳೆಯದಿರತ್ತೆ. ಬಟ್ ಆದರೆ ತುಂಬಾ ಅಂದರೆ ತುಂಬಾ ರಿಸಲ್ಟನ್ನು ಕೊಡ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಬರೆದಾದ್ಮೇಲೆ ನೀವು ಪ್ರೇಯರ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಧ್ಯಾನ ಮಾಡಿ ಆದಮೇಲೆ ಅದನ್ನು ಅಪರ್ಮಿಷನ್ ಮಾಡ್ಕೊಳ್ಳಿ. ಅಪರ್ಮಿಷನ್ ಮಾಡ್ಕೊಳ್ಳುವಾಗ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿದರೆ, ಇವಾಗ ನಿಮಗೆ ಜಾಬ್ ಸಿಗಬೇಕು ಅಂತಿದೆ, ಇದನ್ನು ಬರ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ಬರ್ದಿರೋದು ನನಗೆ ಜಾಬ್ ಸಿಗಬೇಕು ಅಂತ. ಬಟ್ ನೀವಿವಾಗ ಅಪರ್ಮಿಷನ್ ಮಾಡ್ಕೊಳ್ಬೇಕಾಗಿರುವಂಥದ್ದು ನನಗೆ ಜಾಬ್ ಸಿಕ್ಕಿದೆ, ನಾನು ನನಗೆ ಜಾಬ್ ಸಿಕ್ಕಾಗ ಯಾವ ಥರ ಫೀಲ್ ಆಗುತ್ತಲ್ವ, ಸೊ ಅದೆಲ್ಲದು ಅಂದರೆ ನೀವು ಯಾವ ಥರ ಕೆಲಸ ಮಾಡ್ತಾಯಿದ್ದೀರಾ, ಏನು ಎತ್ತ ಎಲ್ಲನೂ ಕೂಡ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಸೇಮ್ ಇವಾಗ ನಿಮ್ಮ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಮನೆ ಕಟ್ಟಬೇಕು ಅಂತ ಹೇಳಿಬಿಟ್ಟು ನೀವು ಪೇಪರಲ್ಲಿ ಬರೆದಿದ್ದೀರಾ. ಬಟ್ ಇವಾಗ ಅಪರ್ಮೇಷನ್ ಮಾಡ್ಕೊಳ್ಳುವಾಗ ನೀವು ಮನೆ ಕಟ್ಟುವಾಗ ಏನೇನು ಪ್ರೊಸೆಸ್ ಮಾಡ್ತಾ ಇರ್ತೀರಲ್ವ, ಸ್ಟೆಪ್ ಬೈ ಸ್ಟೆಪ್ ಕಂಟಿನ್ಯೂ ಆಗಿ ಅದನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಹೋಗಿ ಫೀಲ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾದಂಥ ಫೀಲ್, ನಿಮಗೆ ಗುಡ್ ಫೀಲ್ ಇರಬೇಕು. ಆ ಥರ ತುಂಬ ಹಸನ್ಮುಖಿಯಿಂದ ಖುಷಿಯ ಖುಷಿಯ ರೀತಿಯಲ್ಲಿ ನೀವೇನು ಮಾಡ್ಕೊಳ್ಳಿ, ಅದನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನಿಮ್ಮ ಮಗಳಿಗೆ ಮಗನಿಗೆ ಅಥವಾ ಮದುವೆ ಸೆಟ್ಟಾಗಿರೋದು, ಮದುವೆ ಸೆಟ್ಟಾದಾಗ ಏನೇನೆಲ್ಲ ಮಾಡ್ತೀರಲ್ವ, ಸೊ ಅದನ್ನೆಲ್ಲದೂ ಕೂಡ ಮಾಡ್ಕೊಳ್ಳಿ. ಬಟ್ ನಿಮಗೆ ತುಂಬ ದಿನದಿಂದ ಏನಾದರೂ ವರ್ಕ್ ಆಗಿಲ್ಲ ಅಂತ ಹೇಳಿದರೆ ಆ ವರ್ಕು ನೀವು ಮಾಡ್ಕೊಂಡಾದಮೇಲೆ ಸ್ಟಾರ್ಟ್ ಆಗೋಕ್ಕೆ ಶುರುವಾಗುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಿಮ್ಮ ಮಗನಿಗೆ ಮಗಳಿಗೆ ಅಥವಾ ಮದುವೆ ಸೆಟ್ ಆಗಿಲ್ಲ ಅಂತಂದರೆ ನಿಮಗೆ ಹೆಣ್ಣು ನೋಡುವಂಥ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಅಲ್ಲಲ್ಲಿ ಹೆಣ್ಣಿದ್ದಾರೆ ಸೊ ನೋಡ್ತೀರಾ ಅಥವಾ ಕೇಳೋದು, ಈ ಥರದ್ದೆಲ್ಲ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಕಂಟಿನ್ಯೂ ಆಗಿ ಪ್ರೋಸೆಸ್ ಸ್ಟಾರ್ಟ್ ಆಗಬೇಕು, ಒಂದೇ ದಿನಕ್ಕೆ ಯಾವುದೂ ಆಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ನಿಮಗೆ universe ಸೈನನ್ನು ಕಳ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀವು ಬರ್ದಿರೋಂಥ ಪೇಪರನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದರೆ, ಆ ಪೇಪರನ್ನು ನಿಮ್ಮ ಮನೆಯಲ್ಲಿರುವಂಥ ಯಾವುದಾದ್ರೂ ಫೋಟೋ ಇರುತ್ತಲ್ವ, ಆ ಫೋಟೋದ ಹಿಂದ್ಗಡೆ ಮಡಚಿ ಇಡುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಒಂದು ಐದು ಏಕಾದಶಿಯವರೆಗೂ ಇದನ್ನು ಕಂಟಿನ್ಯೂ ಆಗಿ ಮಾಡ್ತಾ ಬರಬೇಕಾಗತ್ತೆ. ಒಂದು ಐದು ಏಕಾದಶಿ ಆಗೋವರೆಗೂ ಕೂಡ ಆ ಪೇಪರ್ ಹಾಗೇ ಇರಲಿ. ಅದೇ ಒಂದು ವಿಷಯನ ನೀವೇನು ಮಾಡಿ ಕಂಟಿನ್ಯೂ ಆಗಿ ಪದೇ ಪದೇ ಅದನ್ನೇ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ ಮತ್ತು ಅಫರ್ಮೇಷನನ್ನು ಮಾಡ್ಕೊಳ್ತಾ ಹೋಗಿ. ಹೀಗೆ ನೀವು ಮಾಡ್ತಾ ಹೋಗಿ ಖಂಡಿತ ನಿಮಗೆ ಫಲ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ತುಂಬ ದಿನದಿಂದ ಯಾವುದೋ ಒಂದು ಕೆಲಸ ಪೆಂಡಿಂಗ್ ಇತ್ತು ಅಂತಂದರೆ ಅದನ್ನು ಈ ಥರ ನೀವು ಏಕಾದಶಿಯ ದಿನ ಮ್ಯಾನಿಫೆಸ್ಟೇಷನ್ ಮತ್ತು ಅಫರ್ಮೇಷನನ್ನು ಮಾಡ್ಕೊಳ್ಳಿ, ಖಂಡಿತ ಆ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೊಂದು ಸಾರಿ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು.
ಸೊ ಇದೇ ಥರದ ಮಾಹಿತಿಗೋಸ್ಕರ ಮತ್ತೆ ಮತ್ತೆ ನಮ್ಮ ಚಾನಲನ್ನು ನೋಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ಈ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. Thank you.